ಹ್ಯಾಟ್ರಿಕ್ ಹೀರೋ ಶಿವಣ್ಣನಿಗೆ, ಹ್ಯಾಟ್ರಿಕ್ ಹೀರೋ ಶಿವಣ್ಣಂಗೆ, ಕನ್ನಡ ಚಕ್ರವರ್ತಿ ಶಿವಣ್ಣಂಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವೇನು ಕರಟಕ ದಮನಕದ ಒಂದು ಸಕ್ಸಸ್ ಇದಕ್ಕೆ ಬಂದಿದ್ದೀವಿ. ನೀವೆಲ್ಲರೂ ಪಿಕ್ಚರ್ ನೋಡಿದ್ದೀರಾ? ಪಿಕ್ಚರ್ ನೋಡಿದ್ದೀರಾ ಇಲ್ವಾ? ಏನ್ ಇಷ್ಟ ಆಯ್ತು? ಎಲ್ಲ ಇಷ್ಟ ಆಯ್ತಲ್ಲ? ಪಿಕ್ಚರ್ಲಿ ಏನಿತ್ತು, ವಸ್ತು, ಕತೆ, ವಸ್ತು ಎಲ್ಲ ಅರ್ಥ ಆಯ್ತಾ? ಏನ್ ಹೇಳಿ, ನಮ್ಮೂರು, ನಮ್ ನೀರು, ತೇರು, ಅದನ್ನೆಲ್ಲ ನಾವು ಜೋಪಾನವಾಗಿ ಕಾಪಾಡ್ಕೋಬೇಕು. ಇವತ್ತು ನೀರಿನ ಸಮಸ್ಯೆ ಹೆಂಗಿದೆ ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ನಾವು ಅದ್ರ ಕಡೆ ಗಮನ ಕೊಡ್ಬೇಕು. ನಮ್ಮ ಊರ್ನ ಬಿಟ್ಟು ಹೋಗ್ಬಾರ್ದು. ನಮ್ಮೂರ್ ಏನ್ ಸಂಪಾದನೆ ಮಾಡಕ್ ಹೊರಗಡೆ ಹೋದ್ರೂ ನಮ್ಮೂರ್ಗೆ ಅವಾಗವಾಗ ವಿಸಿಟ್ ಕೊಡ್ಬೇಕನ್ನೋದೇ ಆಸೆ. ಯಾಕಂದ್ರೆ ನಾವು ಗೋಕಾಕ್ ಅವಾಗವಾಗ ಬರ್ತಾ ಇರ್ತೀವಲ್ವ, ನಾವು ಯಾಕೆ ಬರ್ತೀವಿ ಹೇಳಿ? ಬಾಂಧವ್ಯ. ಅದಕ್ಕೋಸ್ಕರ ಆ ಬಾಂಧವ್ಯ ಎಲ್ಲ ಊರ್ನು ನಾವು ಇಟ್ಕೋಬೇಕು. ಏನ್ ಇಷ್ಟ ಆಯ್ತು ಕರಟಕ ದಮನಕ ನಿಮ್ಗೆ? ಡ್ಯಾನ್ಸ್ ಇಷ್ಟ ಆಯ್ತಾ? ಪ್ರಭುದೇವ ಇಷ್ಟ ಆದ್ರಾ? ಯಾವ್ದು? ಆಯ್ತು, ಓಕೆ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಅದಕ್ಕೆ ತುಂಬಾ thanks ನಿಮ್ಮೆಲ್ಲರೂ. ಆಕ್ಚುಲಿ ಗೋಕಾಕ್ ಬರೋ ಐಡಿಯಾನೇ ಇರ್ಲಿಲ್ಲ. ನಾವು ಬೆಳಗಾವಿಯಿಂದ ಸ್ಟ್ರೇಟ್ ಹುಬ್ಳಿ ಹೋಗ್ಬೇಕಾಗಿತ್ತು. ಬಟ್ ಗೋಕಾಕು ಬರ್ಬೇಕಂತ ಕೇಳ್ಕೊಂಡ್ರು ಅಭಿಮಾನಿಗಳು. ಖಂಡಿತ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಜರ್ನಿ ಆದ್ರೂ ಪರವಾಗಿಲ್ಲ, ನಾವು ಬಂದ್ಬಿಟ್ಟು ಹೋಗಿದ್ವಿ. ಸೊ ಯಾರ್ಯಾರು ಪಿಕ್ಚರ್ ನೋಡಿಲ್ವೋ ನೋಡಿ ಪಿಕ್ಚರ್ನ. ಒಳ್ಳೆ ಸಿನಿಮಾ, ಕಾಮಿಡಿ ಇದೆ, ಜೊತೆಲಿ ಒಂದು ಒಳ್ಳೆ ಸಮಸ್ಯೆ ಇದೆ. ಅದು ನೋಡಿದಾಗ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಳ್ಳೊಳ್ಳೆ ಹಾಡುಗಳಿದೆ, ಕಾಮಿಡಿ ಸೀನ್ಸ್ ಇದೆ. ಏನೇನು? ಹೌದಾ, ಒಳ್ಳೇದಾಯ್ತಮ್ಮ. Very good, very good. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ನಾವ್ ಏನ್ ಮಾತಾಡಕ್ ಬಂದ ಅದ್ ಮಾತಾಡ್ಬಿಡೋಣಲ್ವಾ? ಮತ್ ಮಾತಾಡಕ್ ಬಂದ ಇದೇ ಇಲ್ದಾರೆ ಏನ್ ಪ್ರಯೋಜನ ಹೇಳು? ಮತ್ತೆ ನಾವ್ ಬಂದಿರೋದು ಯಾತಿಗೆ? ಯಾತಿಗೆ ಬಂದಿರೋದು ಹೇಳು?
ಹಾ, ಏನ್ರಿ ಅಭಿಮಾನ್ರಿ? ಕರೆಕ್ಟ್ ರೀ. ಫಸ್ಟ್ ನಾವ್ ಮಾತಾಡೋದ್ ಬಿಡಿ, ಏನ್ ಮಾತಾಡಿದ್ವಿ ಅದು ಬಿಟ್ಬಿಟ್ಟು ಬೇರೆ ಏನೇನೇ ಮಾತಾಡಿದ್ರೆ ಹೆಂಗೆ? ನಾವ್ ಯಾಕೆ ಬರ್ಬೇಕಂಗಂದ್ರೆ ಹೇಳಿ ಅಲ್ವಾ? ಅಪ್ಪು ಅಪ್ಪು ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ? ಎಲ್ಲರಿಗೂ ಇಷ್ಟ ಅಲ್ವಾ? ಅಭಿಮಾನ ನೀವು ಇಟ್ಕೋಬೇಕ್ರಿ ಯಾವಾಗ್ಲೂ. ಅದು ಒಳ್ಳೆ ತಂದಿದ್ದ ಇಟ್ಕೋಬೇಕು. ಸುಮ್ನೆ ಹಿಂಗ್ ಕಿರ್ಚ್ಬಾರ್ದು. ಯಾತಿಗ್ ಒಂದ್ ನಿಮಿಷ, ಯಾತಿಗ್ ಬಂದಿದೀವಿ, ಏನೇನ್ ಏನ್ ಮಾತಾಡ್ಬೇಕಂತ ಈಗ ನಾ ಮಾತಾಡಿದೀನಿ, ಯೋಗರಾಜ್ ಭಟ್ ಅವ್ರು ಮಾತಾಡ್ತಾರೆ. ಫಸ್ಟ್ ಮಾತಾಡ್ಲಿ, ಅದು ಕೇಳಿ ಫಸ್ಟ್, ಆಮೇಲೆ ನೀವು ಮಾತಾಡಿ, ಆಯ್ತಾ? ಮಾತಾಡಕ್ಕೆ ಅವಕಾಶ ಕೊಡ್ತಾರೆ ಹೆಂಗೆ ಮತ್ತೆ? ಒಂದ್ ನಿಮಿಷ, ಭಟ್ರು ಮಾತಾಡ್ತಾರೆ.
ಇಡೀ ಗೋಕಾಕ್ ಮಣ್ಣಿಗೆ, ಗೋಕಾಕ್ ಮಂದಿಗೆ ದೀರ್ಘ ಸಣ್ಣ ನಮಸ್ಕಾರ. ನಿಮ್ಮ ಮಣ್ಣಿನ ಹಲವಾರು ಪ್ರತಿಭೆಗಳು ಅದಾವ್ರಿ ಕರಟಕ ದಮನಕದಾಗ. ಇಲ್ಲಿ ಯಾರ್ಯಾರು ಕೂಗಾಕತ್ತೀರಿ ಎಲ್ಲರೂ ಬರ್ರಿ, ಶಿವಣ್ಣ ಚಾನ್ಸ್ ಕೊಡ್ತಾರೆ. ಕೂಗಬೇಡ್ರಿ, ದೊಡ್ಡವ್ರು ಮಾತಾಡ್ಬೇಕಾರ ಕೇಳಬೇಕು. ಸೊ ಕರಟಕ ದಮನಕ ಈ ಮಣ್ಣಿನ ಸಿನಿಮಾ, ನಿಮ್ಮ ಸಿನಿಮಾ. ನೀವು ಪ್ರತಿಯೊಬ್ರು ಮುಂಜಾನೆ ಹಲ್ ತಿಕ್ಬೇಕಾರ ಮಾರಿ ಕಾಣ್ತೈತಲ್ರಿ ಕನ್ನಡಾಗ, ಹಂಗ ನಿಮ್ಮನ್ನ ನೀವ ನೋಡೋಂಥ ಸಿನಿಮಾ ಅದು. ಈ ಮಣ್ಣಿನ ಶಾಶ್ವತ ನೆನಪುಗಳಲ್ಲಿ ಒಂದಾಗುವಂಥ ಶ್ರೇಷ್ಠ ಸಿನಿಮಾದಾಗೆ ಆಕ್ಟ್ ಮಾಡ್ರಂತ ಶಿವಣ್ಣ ಸರ್ ನಿಮ್ಮ ಊರಿಗೆ ಬಂದಾರೆ. ಶಿವಣ್ಣ ಸರ್ಗೆ ಜೈ, ಶಿವಣ್ಣ ಸರ್ಗೆ, ಶಿವಣ್ಣ ಸರ್ಗೆ. ಈಗ ಹೇಳ್ರಿ ಅಪ್ಪು ಸರ್ಗೆ. ಅಪ್ಪು ಸರ್, ಅಪ್ಪು ಸರ್ ನಿಮ್ಮ ಎಲ್ಲರಿಗಿಂತ ಜಾಸ್ತಿ ಎತ್ತಿ ಆಡಿಸ್ತಾರಪ್ಪ ಶಿವಣ್ಣ. ಈಗ ಬರ್ತಾರೆ, ಅಲ್ಲೇ ಕೆಳಗೆ ಬರ್ತಾರೆ ಅಪ್ಪು ಸರ್ ಬಗ್ಗೆ ಮಾತಾಡಕ್ಕೆ. ಇಡೀ ತಂಡ ಬರ್ಬೇಕಿತ್ತು. ಪರಮಾತ್ಮಗೆ ಜೈ. ಈಗ ಈ ನಿಮ್ಮ ಮಣ್ಣಿನ ಸಿನಿಮಾ ಈ ಪ್ರಚಾರಕ್ಕೆ ಉತ್ತರ karnataka ಕ್ಕೆ ಬರ್ಬೇಕಂತ ಹೇಳಿ ಒಂದು ವಾರದಿಂದ ತಡೆದು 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 ಈ ಊರದು ಲಿಸ್ಟು, ಇದು ಅಡ್ಡ ಕತಿ, ಬರ್ಬೇಕೋ ಬೇಡ ಬರ್ಬೇಕೋ ಬೇಡ ಅಂತ ಹೇಳಿ ಗುದ್ದಾಡಿ ಕೊನೆಗೆ ಇಲ್ಲ, ವೀಕ್ರು ಗೋಕಾಕ್ ಸಾಹೇಬ್ರ ಜೊತೆ ಸೇರಿ ಅಪ್ಪಾಜಿ ಬಹಳ ಕೆಲಸ ಮಾಡ್ಯಾರ, ನಾವು ಹೋಗ್ಬೇಕಲ್ಲಿಗೆ ಅಂದವ್ರು ಶಿವಣ್ಣ. ಸೊ ಆ ಕಾರಣಕ್ಕೆ ಈ ಮಣ್ಣಿಗೆ ಬಂದೇವಿ. ಈ ಮಣ್ಣಿಗೆ ಮತ್ತೊಮ್ಮೆ ಇಲ್ಲಿನ ಪ್ರತಿಯೊಂದು kannada ಮನಸ್ಸಿಗೆ ನಮ್ಮ ಪರವಾಗಿ, ನಮ್ಮ ತಂಡದ ಪರವಾಗಿ ನಿಮ್ಗೆಲ್ಲ ಪಾದಾರವಿಂದಗಳಿಗೆ ನಮಸ್ಕಾರ. kannada ಸಿನಿಮಾಗಳನ್ನು ನೋಡಿಸಿ, ನೋಡ್ರಿ, ಗೆಲ್ಲಿಸಿ. ಜೈ ಹೋ, ಜೈ ಕರಟಕ ದಮನಕ. ನಿಮ್ಮ ಪ್ರತಿಭೆ ಯಾಕೆ ಮಾಡುತ್ತಾರೆ ಪ್ರವೀಣ.